ಹಲೋ ಗೈಸ್, ನಮ್ಮ rcb ತಂಡ ಮುಂದಿನ ಪಂದ್ಯ ಇರೋದು srh ವಿರುದ್ಧ. ಅಂದರೆ srh ವಿರುದ್ಧ ಘೋಷಣೆ ಆಯಿತು RCBಯ ಹೊಸ playing 11. rcb ತಂಡದಲ್ಲಿ ಆಯಿತು 3 ದೊಡ್ಡ ಬದಲಾವಣೆ ಅಂತ ಹೇಳ್ಬೋದು. ಅಂದರೆ srh ವಿರುದ್ಧ ನಮ್ಮ rcb ತಂಡದ playing 11 ಯಾವ ಥರ ಇರುತ್ತೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು srh ವಿರುದ್ಧ ಆದರೂ rcb ಗೆಲ್ಲುತ್ತಾ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. srh ವಿರುದ್ಧ ಆಲ್ರೆಡಿ ನಮ್ಮ rcb ತಂಡ ಈ ಸೀಸನ್ನಲ್ಲಿ ಒಂದು ಪಂದ್ಯ ಸೋತಿದೆ. ಬಟ್ ಈ ಒಂದು ಪಂದ್ಯ ಗೆಲ್ಲಬೇಕಾದ್ರೆ rcb ತಂಡ playing 11 ಬದಲಾವಣೆ ಆಗಲೇಬೇಕು. ಯಾವೆಲ್ಲ ಬದಲಾವಣೆ ಅಂತ ನೋಡೋದಾದರೆ ನೋಡ್ಬೋದು. ಅಂದರೆ rcb vs srh ಪಂದ್ಯ ಇದೇ 25ನೇ ತಾರೀಕಿಂದ ನಡೀತಾ ಇದೆ. ಅಂದರೆ ಇದು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಹೈದರಾಬಾದ್ನಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ rcb playing 11ನಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಲಿದೆ. ಏನಪ್ಪ ಅಂದರೆ ಕನ್ನಡಿಗ ಮನೋಜ್ ಭಾಂಡಗೆ ಅವರು ತಂಡಕ್ಕೆ ಎಂಟ್ರಿ ಕೊಡುವ ಎಲ್ಲ ಸಾಧ್ಯತೆ ಇದೆ. ಅಂದರೆ ಯಾರ ಜಾಗದಲ್ಲಿ ಬರ್ತಾರೆ ಅಂತ ಕೇಳಿದ್ರೆ ಡೈರೆಕ್ಟ್ ಆಗಿ ಮಹಿಪಾಲ್ ಲೋಮ್ರೋರ್ ಅವರ ಜಾಗಕ್ಕೆ ಈ ಒಂದು ಆಟಗಾರ ಬರುವ ಸಾಧ್ಯತೆ ಇದೆ. ಇನ್ನು ಬ್ಯಾಟಿಂಗ್ ಮತ್ತು ಬಾಲಿಂಗ್ ಎರಡರಲ್ಲೂ ಕೂಡ ಇವರು ಅದ್ಭುತವಾಗಿ ಆಡ್ತಾರೆ. ಅಂದರೆ ರಣಜಿ cricket ನಲ್ಲಿ ಈ ಒಂದು ಆಟಗಾರ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಹೀಗಾಗಿ rcb ತಂಡಕ್ಕೆ ಇವರು ಬರುವ ಸಾಧ್ಯತೆ ಹೆಚ್ಚಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ. rcb ತಂಡದಲ್ಲಿ ಈ ಒಂದು ಬದಲಾವಣೆ ಆದರೆ ನಮಗೂ ಕೂಡ ಒಂದು ಖುಷಿ ಇರುತ್ತೆ. ಈ ಒಂದು ಪಂದ್ಯ ನಮ್ಮ rcb ಗೆಲ್ಲಲೇಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನೀವೇನಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.